Hanumanthu ವ್ಯಕ್ತಿತ್ವ ಮತ್ತು ಸಾಧನೆ ನೋಡಿದ್ರೆ ಬಹಳಷ್ಟು ಖುಷಿಯಾಗುತ್ತೆ. ಇದೀಗ Hanumantha ಭವ್ಯ ಅವರ ಮನೆಗೆ ಬರ್ತಾರೆ. ಯಾಕೆಂದರೆ ಭವ್ಯ ಅವರು ಮತ್ತು Hanumantha Big boss ಮನೆಗಡೆ ಕೂಡ ತುಂಬಾ ಕ್ಲೋಸ್ ಆಗಿದ್ರು, ಹೊರಗಡೆನೂ ಕೂಡ ಅಷ್ಟೇ ಉತ್ತಮವಾದಂಥ ಒಡನಾಟ ಕೂಡ ಉಂಟು. ಭವ್ಯ ಅವರು ತುಂಬ ದಿವಸಗಳಿಂದ Hanumantha ನ ಕರೀತಾನೆ ಇದ್ರು. ಆದರೆ Hanumantha ಬ್ಯುಸಿ ಇದ್ದಂಥ ಕಾರಣ ಬರಕ್ಕೆ ಸಾಧ್ಯ ಆಗಿಲ್ಲ. ಇದೀಗ ಬಿಡುವನ ಮಾಡ್ಕೊಂಡು Hanumantha ಭವ್ಯ ಅವರ ಮನೆಗೆ ಬೇಗನೆ ಬಂದಿದ್ದಾರೆ. ಸಮಯವನ್ನು ಕೂಡ ಕಳೆದಿದ್ದಾರೆ, ಒಟ್ಟಿಗೆ ಊಟವನ್ನು ಕೂಡ ಮಾಡಿದ್ದಾರೆ. ಭವ್ಯ ಅವರ ಮನೆ ನೋಡಿ ತುಂಬಾನೇ ಖುಷಿ ಪಡ್ತಾರೆ. 4 ಜನ ಅಕ್ಕಂದ್ರು ಇದ್ದಿದ್ದು, ಒಬ್ಬರು ಅಕ್ಕ ತೀರಿಕೊಳ್ತಾರೆ, 3 ಜನ ಇರುವಂಥದ್ದು. ಮತ್ತೆ ಪುಟ್ಟ ಮಗು ಕೂಡ ಉಂಟು, ದೊಡ್ಡಕ್ಕನ ಮಗಳು. ಸೊ ಅವ್ರನ್ನು ಕೂಡ ಮಾತನಾಡಿಸಿ Hanumantha ನಂತರ ಭವ್ಯ ಅವರ ತಂದೆ ತಾಯಿ ಮತ್ತೆ ತಂಗಿಯನ್ನು ಕೂಡ ಮಾತನಾಡಿಸಿ ಒಂದೊಳ್ಳೆ ಸಮಯವನ್ನು ಕಳೀತಾರೆ. Hanumantha ಬಂದಿದ್ದು ಎಲ್ರಿಗೂ ಕೂಡ ಖುಷಿ. ಯಾಕೆಂದ್ರೆ ತುಂಬಾನೇ ಮುಗ್ಧ ಹುಡುಗ, ತುಂಬಾನೇ simple person, down to earth. ಮತ್ತೆ ಯಾವುದೇ ರೀತಿ ಅಂದರೆ ಅಷ್ಟೊಂದು ದುಡ್ಡು ಬಂದರೂ ಕೂಡ ದುರಹಂಕಾರ ಇಲ್ಲ, ತುಂಬ ಚೆನ್ನಾಗಿಯೂ ಕೂಡ ಹೊಂದಾಣಿಕೆಯಿಂದ ಇರುವಂಥ ಒಂದು ವ್ಯಕ್ತಿತ್ವ Hanumanthuದು. ಸೊ ಹೀಗಾಗಿ Hanumantha ನ ಒಂದು ಲಕ್ಷಣ ಆಗಿರ್ಬೋದು ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಇಷ್ಟಪಡ್ತಾರೆ Hanumantha ನ. ತುಂಬ ಜನ ಕೂಡ ಮಾತನಾಡ್ತಾರೆ, ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಭವ್ಯ ಅವರ ಮನೆಗೆ ಬಂದು ತುಂಬ ಚೆನ್ನಾಗಿ ಭವ್ಯ ಅವರೊಟ್ಟಿಗೆ ಸಮಯವನ್ನು ಕಳೆದ ನಂತರ ಫೋಟೋವನ್ನು ಕೂಡ ಪೋಸ್ಟ್ ಮಾಡ್ತಾರೆ. ಆಗ ಅಭಿಮಾನಿಗಳಿಗೆ ತುಂಬಾನೇ ಖುಷಿ ಕೂಡ ಆಗುತ್ತೆ, Hanumantha ನ ನೋಡಿ ಮಾತನಾಡಿಸ್ತಾರೆ.